DELHI:ದೆಹಲಿ ಭಾರತದ ರಾಜಧಾನಿ ಆಗಿದ್ದು ಯಾವಾಗ, ಏಕೆ? ಇಲ್ಲಿದೆ ನೋಡಿ ಅದರ ಇಂಟ್ರೆಸ್ಟಿಂಗ್ ಮಾಹಿತಿ. ಅಧಿಕಾರದ ಸಾಮ್ರಾಜ್ಯಗಳ ಉದಯ ಮತ್ತು ಪತನಕ್ಕೆ ದೆಹಲಿ ಸಾಕ್ಷಿಯಾಗಿದೆ. ಕಾಲಾನಂತರದಲ್ಲಿ ಅದರ ಕಾರ್ಯತಂತ್ರದ ಪ್ರಾಮುಖ್ಯತೆಯು ಬೆಳೆಯಿತು. ಅದರ ಭವಿಷ್ಯವನ್ನು ಪ್ರಮುಖ ಆಡಳಿತ ಕೇಂದ್ರವಾಗಿ ರೂಪಿಸಿತು. ದೆಹಲಿಯು ಹೇಗೆ ಮತ್ತು ಯಾವಾಗ ಭಾರತದ ರಾಜಧಾನಿಯಾಯಿತು ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಅದರ ಆಕರ್ಷಕ ಪ್ರಮಾಣದ ಒಂದು ನೋಟವನ್ನ ನೀಡುತ್ತೆ. ದೆಹಲಿಯ ಶ್ರೀಮಂತ ಇತಿಹಾಸ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನು ಹೊಂದಿರುವ ನಗರವಾಗಿದ್ದು, ಭಾರತದ ಹಿಂದಿನ ದಿನಗಳಲ್ಲಿ ಮತ್ತು ಪ್ರಸ್ತುತ ದಿನಗಳಲ್ಲಿ ತುಂಬಾನೇ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಸದ್ಯ ಭಾರತದ ರಾಜಧಾನಿ ಆಗಿರುವ ದೆಹಲಿ ಯಾವಾಗ ಮತ್ತು ಹೇಗೆ ರಾಜಧಾನಿಯಾಯಿತು ಅಂತ ತಿಳಿದುಕೊಳ್ಳಲು ಅನೇಕರಿಗೆ ಕುತೂಹಲ ಇದ್ದೇ ಇರುತ್ತೆ. ಇದು ಶತಮಾನಗಳಿಂದ ರಾಜಕೀಯ ಶಕ್ತಿಗಳ ಹೃದಯವಾಗಿದೆ. ಅಧಿಕಾರದ ಸಾಮ್ರಾಜ್ಯಗಳ ಉದಯ ಮತ್ತು ಪತನಕ್ಕೆ ಈ ನಗರ ಸಾಕ್ಷಿಯಾಗಿದೆ. ಕಾಲಾನಂತರದಲ್ಲಿ ಅದರ ಕಾರ್ಯತಂತ್ರದ ಪ್ರಾಮುಖ್ಯತೆಯು ಬೆಳೆಯಿತು. ಅದರ ಭವಿಷ್ಯವನ್ನು ಪ್ರಮುಖ ಆಡಳಿತ ಕೇಂದ್ರವಾಗಿ ರೂಪಿಸಿತು. ಅಷ್ಟಕ್ಕೂ ದೆಹಲಿ ಯಾವಾಗ ಭಾರತದ ರಾಜಧಾನಿಯಾಯಿತು ಗೊತ್ತಾ? ದೆಹಲಿಯು ಫೆಬ್ರವರಿ ಹದಿಮೂರು ಹತ್ತೊಂಬತ್ತು ನೂರ ಮೂವತ್ತೊಂದರಂದು ಭಾರತದ ರಾಜಧಾನಿಯಾಯಿತು. ಇದಕ್ಕೂ ಮೊದಲು ಕೋಲ್ಕತ್ತಾ ಬ್ರಿಟಿಷ್ ಆಡಳಿತದಲ್ಲಿ ಭಾರತದ ರಾಜಧಾನಿಯಾಗಿತ್ತು. ರಾಜಧಾನಿಯನ್ನು ಕೋಲ್ಕತ್ತಾದಿಂದ ದೆಹಲಿಗೆ ಸ್ಥಳಾಂತರಿಸುವ ನಿರ್ಧಾರವನ್ನು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಐದನೇ ಕಿಂಗ್ ಜಾರ್ಜ್ ಅವರು ಘೋಷಿಸಿದರು. ಈ ಬದಲಾವಣೆಯು ಭಾರತದ ಇತಿಹಾಸದಲ್ಲಿ ಮಹತ್ವದ ಕ್ಷಣವನ್ನ ಗುರುತಿಸಿತು. ಭವ್ಯವಾದ ವಾಸ್ತುಶಿಲ್ಪದೊಂದಿಗೆ ರಾಜಕೀಯ ತಂತ್ರವನ್ನ ಸಂಯೋಜಿಸಿತು ಮತ್ತು ದೆಹಲಿಯನ್ನು ಆಡಳಿತದ ಕೇಂದ್ರವನ್ನಾಗಿ ರೂಪಿಸಿತು. ಡಿಸೆಂಬರ್ ಹನ್ನೆರಡು ಹತ್ತೊಂಬತ್ತು ನೂರ ಹನ್ನೊಂದರಂದು ದೆಹಲಿ ದರ್ಬಾರ್ ಸಮಯದಲ್ಲಿ ಐದನೇ ರಾಜ ಜಾರ್ಜ್ ಅವರು ರಾಜಧಾನಿಯನ್ನು ಕೋಲ್ಕತ್ತಾದಿಂದ ದೆಹಲಿಗೆ ಬದಲಾಯಿಸುವ ನಿರ್ಧಾರವನ್ನ ಘೋಷಿಸಿದರು. ಹಲವಾರು ಕಾರಣಗಳು ಈ ಬದಲಾವಣೆಯ ಮೇಲೆ ಪ್ರಭಾವ ಬೀರಿವೆ. ದೆಹಲಿಯು ಐತಿಹಾಸಿಕವಾಗಿ ಮಹತ್ವದಾಗಿತ್ತು, ಏಕೆಂದರೆ ಇದು ಅನೇಕ ಸಾಮ್ರಾಜ್ಯಗಳಿಗೆ ಪ್ರಮುಖ ರಾಜಕೀಯ ಕೇಂದ್ರವಾಗಿತ್ತು. ಅಲ್ಲದೆ ಅವರ ಆಡಳಿತವನ್ನು ಸುಲಭಗೊಳಿಸಿತು. ಹಾಗೆ ಇದು ಬೆಸುಗೆಯ ರಾಜಧಾನಿಯಾದ ಶಿಮ್ಲಾಕ್ಕೆ ಹತ್ತಿರವಾಗಿತ್ತು. ಹೆಚ್ಚುವರಿಯಾಗಿ ದೆಹಲಿಯ ಶ್ರೀಮಂತ ಇತಿಹಾಸ ಹಿಂದೂ ಮತ್ತು ಮುಸ್ಲಿಂ ಹೆಮ್ಮೆಯೊಂದಿಗೆ ಸಂಬಂಧ ಹೊಂದಿದೆ. ಇದು ಸಾಂಕೇತಿಕ ಮತ್ತು ಕಾರ್ಯತಂತ್ರದ ಆಯ್ಕೆಯಾಗಿತ್ತು. ಇಬ್ಬರು ಬ್ರಿಟಿಷ್ ವಾಸ್ತುಶಿಲ್ಪಿಗಳಾದ ಸರ್ ಎಡ್ವಿನ್ ಲುಟಿಯನ್ಸ್ ಮತ್ತು ಸರ್ ಹರ್ಬರ್ಟ್ ಬೇಕರ್ ಅವರು ಹೊಸ ದೆಹಲಿಯನ್ನು ವಿನ್ಯಾಸಗೊಳಿಸುವ ಕಾರ್ಯವನ್ನು ನಿರ್ವಹಿಸಿಕೊಂಡರು. ಅವರು ಆಧುನಿಕ ಆಡಳಿತ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತಿರುವಾಗ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಶಕ್ತಿಯನ್ನು ಪ್ರದರ್ಶಿಸುವ ನಗರವನ್ನು ಆಯೋಜಿಸಿದರು. ಮೊದಲನೆಯ ಮಹಾಯುದ್ಧದ ನಂತರ ನಿರ್ಮಾಣವು ಪ್ರಾರಂಭವಾಯಿತು. ಯೋಜನೆಗಾಗಿ ನಾಲ್ಕು ಮಿಲಿಯನ್ ಬ್ರಿಟಿಷ್ ಪೌಂಡ್ಗಳನ್ನು ಸಹ ನಿಗದಿಪಡಿಸಲಾಯಿತು. ಫೆಬ್ರವರಿ ಹದಿಮೂರು ಹತ್ತೊಂಬತ್ತು ನೂರ ಮೂವತ್ತೊಂದರಂದು ಭಾರತದ ವೈಸ್ರಾಯ್ ಆಗಿದ್ದ ಲಾರ್ಡ್ ಇರ್ವಿನ್ ರವರು ರಾಜಧಾನಿಯಾಗಿ ನವದೆಹಲಿಯನ್ನು ಅಧಿಕೃತವಾಗಿ ಉದ್ಘಾಟಿಸಿದರು. ನಗರವು ವಿಶಾಲವಾದ ರಸ್ತೆಗಳು, ಭವ್ಯವಾದ ಸರ್ಕಾರಿ ಕಟ್ಟಡಗಳು ಮತ್ತು ಸೊಂಪಾದ ಉದ್ಯಾನವನಗಳನ್ನು ಒಳಗೊಂಡಿತ್ತು. ಇದರ ವಾಸ್ತುಶಿಲ್ಪವು ಭಾರತೀಯ ಮತ್ತು ಯುರೋಪಿಯನ್ ಶೈಲಿಗಳ ಮಿಶ್ರಣವಾಗಿದ್ದು, ಆಡಳಿತದಲ್ಲಿ ಹೊಸ ಯುಗವನ್ನು ಈ ನಗರ ಪ್ರತಿನಿಧಿಸುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, N C I B Times media ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.